ವಿವಾಹವು ವೈಭವದಿಂದ ಮುಗಿಯಿತು. ವಿಶ್ವಾಮಿತ್ರ ರಾಮ ಲಕ್ಷ್ಮಣರನ್ನು ದಶರಥ ಜನಕರಿಗೆ ಒಪ್ಪಿಸಿ ಅವರಿಂದ ಬೀಳ್ಕೊಂಡನು. ದಶರಥನು ಅಯೋಧ್ಯೆಗೆ ಮರಳಿ ಹೊರಟ. ಬರುವಾಗ ದಾರಿಯಲ್ಲಿ ಕೆಲವು ಅಪಶಕುನಗಳಾದವು. ರಾಜನಿಗೆ ಭಯವಾಯಿತು. ವಸಿಷ್ಠರಲ್ಲಿ ಹೇಳಿಕೊಂಡ. ಆದರೆ ವಸಿಷ್ಠರು ಅದಕ್ಕಾಗಿ ಹೆದರಬೇಡವೆಂದು ಹೇಳಿ ಸಮಾಧಾನಪಡಿಸಿದರು. ಸ್ವಲ್ಪ ದೂರ ಸಾಗುವಷ್ಟರಲ್ಲಿ ಭಯಂಕರ ಬಿರುಗಾಳಿ ಎದುರಾಯಿತು. ಭೂಮಿ ಬಿರಿಯಿತು. ಇದ್ದಕ್ಕಿದ್ದಂತೆ ಕತ್ತಲು ಕವಿಯಿತು. ಇಂಥವುದರ ನಡುವಿನಿಂದ ಕೋಪಾವಿಷ್ಟನಾದ ಪರಶುರಾಮ ಕಾಣಿಸಿಕೊಂಡ. ಅಪರ ರುದ್ರನಂತೆ ಕಾಣಿಸುತ್ತಿದ್ದ. ಕ್ಷತ್ರಿಯ ವಿನಾಶಕ್ಕೆಂದು ಹಠ ತೊಟ್ಟು ನಿಂತಿದ್ದ. ರಾಮನನ್ನು ನೋಡುತ್ತಾ ಹೇಳಿದ, ದಶರಥ ಕುಮಾರ ರಾಮ, ನಿನ್ನ ಬಗ್ಗೆ ಸಾಕಷ್ಟು ಕೇಳಿದ್ದೇನೆ. ಬಿಲ್ಲನ್ನು ಮುರಿದ ವಿಷಯವೂ ತಿಳಿದಿದೆ. ತೆಗೆದುಕೋ. ವಿಷ್ಣುವಿನಿಂದ ನನಗೆ ಲಭ್ಯವಾದ ಈ ಬಿಲ್ಲಿಗೆ ಹೆದೆಯೇರಿಸಬಲ್ಲೆಯಾದರೆ ನಿನ್ನ ಬಲಾಬಲವನ್ನು ಒಪ್ಪಿ ನನ್ನೊಡನೆ ಯುದ್ಧಕ್ಕೆ ಆಹ್ವಾನಿಸುತ್ತೇನೆ ಎಂದನು. ದಶರಥನಿಗೆ ಪರಶುರಾಮನಿಂದ ರಾಮನಿಗೆ ಏನಾಗುವುದೋ ಎಂದು ಹೆದರಿಕೆಯಾಯಿತು. ರಾಮನನ್ನು ಕ್ಷಮಿಸುವಂತೆ ಕೇಳಿಕೊಂಡ. ಪರಶುರಾಮನ ಮಾತಿನಲ್ಲಿ ಅಹಂಕಾರ, ರೋಷಗಳು ಎದ್ದು ಕಾಣುತ್ತಿದ್ದವು. ರಾಮ ಶಾಂತಚಿತ್ತನಾಗಿ ಹೇಳಿದ, ಜಮದಗ್ನಿಯ ಪುತ್ರನೇ, ಎಲ್ಲರನ್ನು ಹೆದರಿಸಿದಂತೆ ನನ್ನನ್ನು ಹೆದರಿಸಲಾರೆ. ನಿನ್ನ ಆ ಬಿಲ್ಲನ್ನು ಕೊಡು ಎಂದು ಹೇಳಿ ಪರಶುರಾಮನಿಂದ ಬಿಲ್ಲನ್ನು ಪಡೆದು ಹೆದೆಯೇರಿಸಿ ಅದಕ್ಕೆ ಬಾಣ ಹೂಡುತ್ತಾ ನುಡಿದ. ಇದೋ ನೀನು ಹೇಳಿದಂತೆ ಬಾಣವೇರಿಸಿದ್ದೇನೆ. ಹೂಡಿದ ಬಾಣವನ್ನು ಹಿಂತೆಗೆದುಕೊಳ್ಳಲಾರೆ. ಯಾವುದರ ಮೇಲಾದರೂ ಪ್ರಯೋಗಿಸಲೇಬೇಕು. ಹೇಳು, ನಿನ್ನ ಸಂಚಾರವನ್ನು ನಿಲ್ಲಿಸಲೇ ಅಥವಾ ನಿನ್ನ ತಪಸ್ಸಿನ ಫಲವನ್ನು ಮುಗಿಸಿಬಿಡಲೇ? ಪರಶುರಾಮ ಮೆದುವಾದ ವಿನಯದಿಂದ ನುಡಿದ, ನನಗೆ ನೀನು ಯಾರೆಂಬುದು ತಿಳಿಯಿತು. ನನ್ನೆಲ್ಲ ತಪಸ್ಸಿನ ಫಲವನ್ನು ನನಗೆ ಧಾರೆ ಎರೆಯುತ್ತೇನೆ. ನಿನ್ನ ಬಾಣಕ್ಕೆ ನನ್ನ ತಪಸ್ಸು ಆಹುತಿಯಾಗಲಿ ಎಂದು ನುಡಿದು ರಾಮನಿಗೆ ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ಹೊರಟು ಬಿಟ್ಟ. ಪರಶುರಾಮನ ಬಿಲ್ಲು ರಾಮನಲ್ಲಿಯೇ ಉಳಿಯಿತು. ರಾಜಪರಿವಾರಕ್ಕೆ ಸಂತೋಷವಾಯಿತು. ಎದುರಾಗಿದ್ದ ಅನಿಷ್ಟ ಸಂಕಷ್ಟಗಳು ಕರಗಿ ಹೋದವು. ಅಯೋಧ್ಯೆಗೆ ಮರಳಿದ ಮೇಲೆ ಕೆಲವು ಕಾಲ ಸೀತಾರಾಮರು ಅನ್ಯೋನ್ಯವಾಗಿ ಪ್ರೀತಿಯಿಂದ ಬಾಳಿದರು. ಪ್ರಜೆಗಳು ರಾಜದಂಪತಿಗಳ ಗುಣ ನಡತೆ ಲಾವಣ್ಯಗಳಿಗೆ ಮನಸೋತು ಸದಾ ಅವರ ಒಳಿತನ್ನು ಹಾರೈಸುತ್ತಿದ್ದರು.